ಎಲ್ರಿಗೂ ನಮಸ್ಕಾರ ಶುಭ ಸಂಜೆ ಆ ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಮಾತಾಡಿದೀವಿ ನಮ್ ಸಿನ್ಮಾ ಬಗ್ಗೆ ನಮ್ ಸಿನ್ಮಾದ ಟ್ರೇಲರ್ ನೋಡಿದ್ದೀರಾ ಟೀಸರ್ ನೋಡಿದ್ದೀರಾ ಸಾಂಗ್ ಗಳು ನೋಡಿದೀರ ಮತ್ತೆ ಇವಾಗ ಸ್ಪೆಷಲ್ ಸಾಂಗ್ ಒಂದು ಡ್ಯೆಟ್ ಸಾಂಗ್ ಒಂದು ನೋಡಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ ಸೊ ಏನಿಲ್ಲ ಎಕ್ಸಾಮ್ ಬರೋದಾಗಿದೆ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಹನ್ನೆರಡನೇ ತಾರೀಕು ರಿಸಲ್ಟ್ ಬರೋದ್ ಇದೆ ನಿಮ್ಮ ಮತ್ತು ಆಡಿಯನ್ಸ್ ಹೇಗೆ ರಿಯಾಕ್ಟ್ ಮಾಡ್ತೀರಾ ಹಾಗೂ ನಿಮಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದು ತುಂಬಾನೇ ಕುತೂಹಲ ಇದೆ ಹೊಟ್ಟೆ ಒಳಗಡೆ ಚಿಟ್ಟೆ ಬಿಟ್ಟಂಗೆ ಆಗ್ತಾ ಇದೆ ನಮಗಂತೂ ಸಾಕಷ್ಟು ಐ ಮೀನ್ ಆಲ್ಮೋಸ್ಟ್ ಲೈಕ್ ಎರಡು ವರ್ಷದ ನಂತರ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸನ್ ಆಫ್ ಸೊ ನಾವೆಲ್ಲರೂ ತುಂಬಾ ಶ್ರಮ ಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ ತುಂಬಾ ಕನ್ವಿಕ್ಷನ್ ಇಟ್ಟು ಮಾಡಿದ್ದೀವಿ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಇಡೀ ಸಿನಿಮಾ ಇಡೀ ಫ್ಯಾಮಿಲಿ ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವ್ರು ಕೂಡ ಬಂದು ಸಿನಿಮಾ ನೋಡುವ ನೋಡ್ಬೋದು ಸೊ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಎಲ್ಲ ಎಲ್ಲಾ ಥಿಯೇಟರ್ಸ್ ಅಲ್ಲೂ ರಿಲೀಸ್ ಆಗ್ತಾ ಇದೆ ಅಂತ ಸೊ ದಯವಿಟ್ಟು ಸಿನಿಮಾನ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದ್ರೆ ಇಷ್ಟ ಆಗಿದೆ ಅಂತ ಹೇಳಿ ಇಷ್ಟ ಆಗಿಲ್ಲ ಅಂದ್ರು ಹೇಳಿ ನಾವು ತಿದ್ಕೋತೀವಿ ನೆಕ್ಸ್ಟ್ ಏನಿದೆ ಅದನ್ನ ಸೊ ದಯವಿಟ್ಟು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಅಂಡ್ ನಾನು ನನ್ನ ಇಡೀ ತಂಡಕ್ಕೆ ಥ್ಯಾಂಕ್ಸ್ ಫಾರ್ ಗಿವಿಂಗ್ ಮಿ ದಿಸ್ ಆಪರ್ಚುನಿಟಿ ಪುರಾತನ ಫಿಲ್ಮ್ಸ್ ಮತ್ತೆ ಶ್ರೀಕಾಂತ್ ಸರ್ ಹಾಗೂ ಕೃಷ್ಣಣ್ಣ ರಂಗಾಯಣ್ಣ ರಘು ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು ಪ್ರಣಮ್ ಸರ್ ಪ್ರಣಮ್ ಜೊತೆ ವರ್ಕ್ ಮಾಡಿದಾಗ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಸೊ ಇಡೀ ತಂಡಕ್ಕೆ ಟು ಅಸೋಸಿಯೇಟ್ ಡೈರೆಕ್ಟರ್ಸ್ ಹರೀಶ್ ಸರ್ ಥ್ಯಾಂಕ್ ಯು ತುಂಬಾ ಚೆನ್ನಾಗಿ ಎಡಿಟ್ ನಾನು ಮಾಡಿದು ನೋಡಿಲ್ಲ ಶುಕ್ರವಾರ ಎಲ್ಲರ ಜೊತೆ ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ ಸೊ ಎಕ್ಸೈಟೆಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಇದು ಡೆಫಿನೆಟ್ಲಿ ಒಂದು ಟೇಕ್ಅೇ ಇದೆ ಮನೆಗೆ ಮನೆಗೆ ಹೋಗ್ಬೇಕಾದ್ರೆ ಅಪ್ಪ ಅಥವಾ ಮಗ ಯಾರ ಬಂದು ನೋಡ್ತಾ ಇದ್ರೆ ಅಯ್ಯೋ ನಮ್ಮ ನಾನು ಹಿಂಗ ಇದ್ದರೆ ಚೆನ್ನಾಗಿರ್ತಾಲ್ವಾ ನಾನ್ ಕರೆಕ್ಟ್ ಮಾಡ್ಕೊಂಡ್ರೆ ಈ ತರ ಖುಷಿಯಾಗಿರ್ಬೋದು ಅನ್ಸುತ್ತೆ ಕರೆಕ್ಟ್ ಮಾಡ್ಕೊತೀನಿ ಅನ್ನೋದು ಬಂದೇ ಬರುತ್ತೆ ಅಥವಾ ಅಪ್ಪ ನೋಡ್ತಾ ಇದ್ರೆ ಅಯ್ಯೋ ನಮ್ಮ ಮಗನ್ ಈ ತರ ಟ್ರೀಟ್ ಮಾಡಬಾರ್ದು ನಾನು ಅನ್ನೋದು ಒಂದು ಅವೇ ಅಂತೂ ಖಂಡಿತ ಇದೆ ಸೊ ಈಗ ಡಾಕ್ಟರ್ ಅನ್ನೋದು ಎಸ್ ಅದು ಮುತಣ್ಣ ನೋಡೋದಕ್ ಹೋಗ್ತೀನಿ ಅಲ್ಲಿ ಲವ್ ಆಗುತ್ತೆ ಸೊ ಜಾಸ್ತಿ ಲವ್ ಶೇಡು ಮತ್ತೆ ನಮ್ ನಾವ್ ಹೇಗೆ ಲವ್ನ ಮತ್ತೆ ಪ್ರೊಫೆಷನ್ ನ ಬ್ಯಾಲೆನ್ಸ್ ಮಾಡ್ತೀವಿ ಅದನ್ನ ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ ಸೊ ನಂಗೆ ಏನಷ್ಟು ಏನದು ಸಿನಿಮಾದಲ್ಲಿ ನಾವು ಏನು ಡಾಕ್ಟರ್ ಆಗಿದ್ದ ತಕ್ಷಣ ಬರ್ಡನ್ ಇಲ್ದಿರೋದ್ರಿಂದ ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದ್ರಿಂದ ಸೊ ನಂಗೇನು ಅಷ್ಟು ಬರ್ಡನ್ ಅಥವಾ ಏನು ಕಷ್ಟ ಇದು ಈ ತರ ರೋಲ್ ಮಾಡೋದ ಕಷ್ಟ ಅಂತ ಹೇಳ ಎಲ್ಲಾ ಪ್ರಿಪರೇಷನ್ ಮೂಲಕನೇ ನಾವು ಥ್ಯಾಂಕ್ ಯು ಯು ಮಚ್ ಖುಷಿ ರವಿ ಅವ್ರೆ ಪ್ರಣಾಮ್ ಅವ್ರೆ ಒಂದು ವಿಭಿನ್ನವಾಗಿ ನಿಮ್ಮನ್ನ ನಾವು ಮತ್ತಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದೀವಿ ಈಚ್ ಆ್ಯಂಡ್ ಎವ್ರಿಥಿಂಗ್ ನಿಮ್ಮ ಡೆಡಿಕೇಶನ್ ಕೋರ್ಸ್ ಕಾಣಿಸ್ತಾ ಇದೆ ನಿಮ್ಮ ಹಾಗೂ ರಂಗಣ್ಣ ರಘು ಸರ್ ಅವರ ಕಾಂಬಿನೇಷನ್ ನೋಡೋದಕ್ಕೆ ಪಕ್ಕಾ ನಾವೆಲ್ಲರು ಕಾಯ್ತಾ ಇದ್ದೀವಿ ನೀವ್ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ನರ್ವಸ್ ಆಗಿದ್ದೀರಾ ಏನ್ ನೋಡ್ತಾ ಇದೆ ಅವ್ರಿಗೆ ಚಿಟ್ಟೆ ಓಡ್ತಾ ಇದೆಯಂತೆ ರಿಲೀಸ್ ಹತ್ರ ಬಂದಾಗ ಕೆಲವರಿಗೆ ಚಿಟ್ಟೆ ಇದ್ದೇ ಇರುತ್ತೆ ಬಟ್ ಚಿಟ್ಟೆ ಖುಷಿ ಖುಷಿಯಾಗಿ ಹಾರಾಡ್ತಾ ಇದೆ ಹೋಟೆಲ್ ಸೊ ನೋ ಟೆನ್ಶನ್ ನನಗೆ ಸೊ ಮೊದಲನೇದಾಗಿ ಬಂದಿರೋ ಎಲ್ಲಾ ಮಾಧ್ಯಮ ಮತ್ತೆ ಹಿರಿಯರ್ಗೆ ತಂದೆ ತಾಯಿ ಅದು ಇಲ್ಲ ಹಿರಿಯರ್ಗೆ ನನ್ನ ಸೋಶಿಯಲ್ ಮೀಡಿಯಾ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಇವತ್ತು ಇಲ್ಲಿ ಥ್ಯಾಂಕ್ ಯು ಯು ಸೋ ಮಚ್ ಸಿನಿಮಾ ಸ್ಟಾರ್ಟಿಂಗ್ ಇಂದಾನು ನನ್ನ ಟ್ರಾವೆಲ್ ಮಾಡ್ಕೊಂಡು ನನ್ನ ಸಪೋರ್ಟ್ ಮಾಡಿದ್ದೀರಾ ಅಂಡ್ ಈ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಅಂಡ್ ನಮ್ಮ ಸಿನಿಮಾ ಸಂಬಂಧಗಳ ಬಗ್ಗೆ ಹೇಳುತ್ತೆ ಅಪ್ಪ ಮಗ ಆಗಿರಲಿ ಅಪ್ಪ ಮಗಳಾಗಿರಲಿ ಲವರ್ಸ್ ಆಗಿರಲಿ ಎಲ್ಲ ರೀತಿಯ ಅಪ್ಪ ಅಮ್ಮ ಆಗಿರ್ಲಿ ಅಮ್ಮ ಆಮೇಲೆ ಮಕ್ಕಳಾಗಿರ್ಲಿ ಎಲ್ಲ ರೀತಿಯಲ್ಲೂ ಎಲ್ಲ ಸಂಬಂಧದ ಬಗ್ಗೆಯೂ ಮಾತ ಮಾತಾಡುತ್ತಾರೆ ನಮ್ಮ ಸಿನಿಮಾ ಆ್ಯಂಡ್ ಅದೇ ರೀತಿ ನಮ್ಮ ನಿಮ್ಮ ಸಂಬಂಧ ಹೆಂಗೆ ಇರಬೇಕು ಅಂತ ನಾನು ಕೇಳ್ಕೊತೀನಿ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ತುಂಬಾ ಇಮೋಷ್ನಲ್ ಆಗಿದ್ದೀನಿ ತುಂಬ ದಿವ್ಸ ಆದಮೇಲೆ ಇನ್ನು ಎರಡೇ ದಿವಸ ಇರೋದು ರಿಲೀಸ್ಗೆ ಅಂಡ್ ಇಟ್ಸ್ ವೆರಿ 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 ಹ್ಯಾಪಿ ನನ್ನ ನಿಜವ್ರು ಏನ್ ಏನ್ ಯೂಸ್ ಮಾತಾಡ್ಬಿಡ್ತೀನಿ ಇವತ್ತು ಏನ್ ಮಾತಾಡ್ತೀನಿ ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಆ ನೋಡಿದೀನಿ ಸರ್ ಸರ್ ಸಿನಿಮಾದಲ್ಲಿ ಎಲ್ಲಾ ರೀತಿಯಲ್ಲಿ ತುಂಬಾ ಕಾಡುತ್ತೆ ಸರ್ ನನಗೆ ನನ್ನ ನಿಜ ಜೀವನದಲ್ಲಿ ನನ್ನ ನನಗೆ ನನಗೆ ಈ ಪಾತ್ರ ನಿಜ ಜೀವನಕ್ಕೆ ತುಂಬಾ ನಮ್ಮ ಅಪ್ಪನ ಜೊತೆ ನಮ್ಮ ಅಪ್ಪನ ಜೊತೆ ನಾನು ಮನೇಲಿ ಹಿಂಗಿರ್ತೀನೋ ರಘು ಸರ್ ಜೊತೆ ಹಂಗೇ ಇದೀನಿ ಸ್ಕ್ರೀನ್ ಮೇಲೆ ಸರ್ ಅದನ್ನ ರೀಸೆಂಟ್ ಆಗಿ ಇಂಟರ್ವ್ಯೂಲಿ ಹೇಳ್ತಾ ಇದ್ದೆ ಯಾರಾದ್ರೂ ಡೌಟ್ ಇದ್ರೆ ಪ್ರಣಾಮ್ ಅಧೀರ ಸರ್ ಇರುತ್ತೆ ಹೆಂಗಿರ್ತಾರೋ ಮನೆಯಲ್ಲಿ ಅಂತ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಸೊ ಎಲ್ಲ ರೀತಿ ಸರ್ ಖುಷಿ ಜಗಳ ಇರುತ್ತೆ ಪ್ರೀತಿ ಇರುತ್ತೆ ತಲ್ಲೇ ಇರುತ್ತೆ ನೈಟ್ ಜೊತೆಗೆ ಪಾರ್ಟಿನೂ ಮಾಡ್ತೀವಿ ಎಲ್ಲಾ ಎಲ್ಲಾ ರೀತಿಯಲ್ಲೂ ನಾನು ನಿಜ ಜೀವನದಲ್ಲಿ ಒಪ್ಪ ಹೆಂಗಿರ್ತೀನೋ ಹಂಗೇ ಇದೆ ಈ ಸಿನಿಮಾ ಅಂಡ್ ನನಗೆ ಆಕ್ಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಇದ್ರ ಬಗ್ಗೆ ನಾನು ಪ್ರೆಸ್ ಮಾತಾಡಲಿಲ್ಲ ಸರ್ ಟಾಕ್ ದಿಸ್ ಆಕ್ಟ್ ಮಾಡ್ಬೇಕಾದ್ರೆ ನನಗೆ ನಿಜವಾಗ್ಲೂ ಸ್ವಲ್ಪ ಸುಲಭ ಅನಿಸ್ತು ಯಾಕಂದ್ರೆ ನಾನು ನಿಜ ಜೀವನ ತುಂಬಾ ಹತ್ರವಾಗೋದ್ರಿಂದ ಆ ಸಾಕಷ್ಟು ಸತಿ ಡ್ಯಾಡಿ ತಲೆಯಲ್ಲಿ ಇದ್ರು ನನ್ಗೆ ಯಾಕೆ ಮಾಡ್ಬೇಕಾದ್ರೆ ಮುಂದೆ ನಂಗೇನು ರಘು ಸರ್ ಇದ್ರು ತಲೆಯಲ್ಲಿ ಡ್ಯಾಡಿ ಇದ್ರು ಸೊ ಆ ಫೀಲಿಂಗ್ಸ್ ನ ಇಮೋಟ್ ಮಾಡಕ್ಕೆ ನನಗೆ ಸ್ವಲ್ಪ ಈಸಿ ಆಯ್ತು ಅಂತ ಅನ್ಸುತ್ತೆ ಆ್ಯಂಡ್ ನೀವು ನೋಡ್ರಿ ಟ್ರೇಲರ್ ನೋಡಿದ್ರಿ ಇಲ್ಲ ನೋಡಿದ್ರಿ ನಿಮಗೆ ಅನ್ಸುತ್ತೆ ಸ್ವಲ್ಪ ಈಸಿಯಾಗಿ ಬಂದಿದೆ ಇಮೋಷನ್ ಅದು ರವಿ ಸರ್ ಜೊತೆ ಅಂತ ಸೊ ಅದು ನನಗೆ ತುಂಬಾ ಹೆಲ್ಪ್ ಮಾಡ್ತು ನಾನು ಮೊದಲನೇ ಅಗೇನೆ ಸಂಬಂಧಗಳ ಬಗ್ಗೆ ಅಂತ ಹೇಳ್ತೀವಿ ಸಂಬಂಧಗಳು ನನ್ ನನ್ನ ಎಲ್ಲರೇಟ್ ಹೇಳ್ತೀನಿ ನನ್ನ ಫ್ಯಾಮಿಲಿ ಇಲ್ಲ ಅಂದ್ರೆ ನಾನು ಏನು ಇಲ್ಲ ಈ ಸಿನಿಮಾ ಅದೇ ಹೇಳೋದು ನ ಮರಿಬಾರ್ದು ನಮ್ ತಂದೆ ತಾಯಿನ ಮರಿಬಾರ್ದು ಅಂಡ್ ಅವ್ರು ಜಾಸ್ತಿ ಏನು ಕೇಳಿಲ್ಲ ನಮ್ ನಾವು ನಾವು ಹುಡಿದಾಗ ಅವ್ರಿಬ್ರು ಅವ್ರಿಬ್ರು ಇರ್ತಾರೆ ನಾವು ಕಣ್ಣು ತೆಗಿಬೇಕಾದ್ರೆ ಅಪ್ಪ ಅಮ್ಮ ಕಣ್ಣು ಮುಚ್ಬೇಕಾದ್ರೆ ಮಕ್ಳು ಜೊತೆಗಿರೋದು ಕೇಳ್ಕೊಳ್ಳೋದು ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ ಸರ್ ಅಂಡ್ ನಾನು ಅದಕ್ಕೆ ನನ್ನ ಫ್ರೆಂಡ್ಸು ಕೂಡ ತುಂಬಾ ಜನ ಯು ಎಸ್ ಎಲ್ ಇದಾರೆ ಆ ಕಡೆ ತುಂಬಾ ಜನ ಇದಾರೆ ಬಟ್ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ ಅವ್ರು ಯಾವಾಗ ಎಷ್ಟು ಫ್ರೀಕ್ವೆಂಟ್ ಆಗಿ ಅಂದ್ರೆ ಇಂಡಿಯಾಗೆ ತುಂಬಾ ಖುಷಿ ಆಗುತ್ತೆ ಅದ್ ನೋಡೋದು ಅಂಡ್ ನನ್ನ ಫ್ರೆಂಡ್ಸ್ ನನ್ನ ಫ್ರೆಂಡು ಅಷ್ಟೇ ಅವನಲ್ಲಿ ಯು ಎಸ್ ಅಲ್ಲಿ ಇದ್ರೆ ಅಪ್ಪ ಅಮ್ಮ ಏನಾದ್ರು ಬೇಕಂದ್ರೆ ನನಗೆ ಕಳಿಸ್ತಾನೆ ಸೊ ನಾನು ನೋಡ್ಕೋತೀನಿ ಅವ್ರ ಅಪ್ಪ ಅಮ್ಮನ ಸೊ ಆತರ ಇರಬೇಕು ಇಮೋಷನ್ಸ್ ಆತರ ಇರಬೇಕು ನಮ್ಮ ಬಾಂಡ್ಸ್ ನಮ್ಮ ಅಪ್ಪ ಅಮ್ಮನ ನಮ್ಮ ಫ್ಯಾಮಿಲಿನ ಯಾವತ್ತು ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕು ಅಂಡ್ ಖುಷಿಯವ್ರ ಜೊತೆ ಖುಷಿ ಅವರು ಇವತ್ತು ನೋಡಿದ್ರಲ್ಲ ಈ ಸಾಂಗ್ ಅಲ್ಲಿ ನೋಡಿದ್ರೆ ಇಷ್ಟು ಸಿನಿಮಾಗಳು ಅಯ್ಯನ ಮನೆ ಆಗಿರ್ಬೋದು ಇಷ್ಟು ಸಿನಿಮಾಗಳು ಏನ್ ನೋಡ್ಕೊಂಡ್ ಬಂದ್ರು ಈ ಸಾಂಗ್ ರಿಲೀಸ್ ಮಾಡಿದ ತಕ್ಷಣ ಎಲ್ಲಾ ಪ್ರೊಡ್ಯೂಸರ್ ಫೋನ್ ಮಾಡ್ತಾರೆ ಖುಷಿ ನಿನ್ನ ಕಮರ್ಷಿಯಲ್ ಸಿನಿಮಾ ಬನ್ನಿ ಮೇಡಮ್ ಪ್ಲೀಸ್ ಮೇಡಮ್ ಅಂತ ಸೊ ತುಂಬಾ ಚೆನ್ನಾಗಿ ಬಂದಿದೆ ಮೊದಲ ನಮ್ಮ ತಂಡದ ಬಗ್ಗೆ ಇವಾಗ ಬರೀ ತಂಡದ ಬಗ್ಗೆ ಎಲ್ಲಾ ಮಾತಾಡಿದೀವಿ ಇವಾಗ ಬರೀ ಥ್ಯಾಂಕ್ಸ್ ಹೇಳೋದು ಅಷ್ಟೇ ಪೂರ್ವಕಾಗಿ ನನ್ನ ಇಡೀ ತಂಡ ನಿದ್ದೆ ಇಲ್ಲೇ ಹಿಂಗೆ ಇವಾಗ್ಲೂನು ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಸರ್ ಎಲ್ಲರೂ ಎಲ್ಲರೂ ಒಂದ್ ರೀತಿಯಲ್ಲಿ ಎಲ್ಲ ಇವ್ರಿಬ್ರು ಪಾಪ ಗ್ರಹಣ ಇದ್ರು ಚೆನ್ನಾಗಿ ಗ್ರಹಣ ನಡೀತಾ ಚೆನ್ನಾಗಿ ಹೋಗಿದ್ದಾರೆ ಸರ್ ಡ್ರೈವ್ ಮಾಡ್ಕೊಂಡು ಸೊ ಆ ತರ ಕೆಲಸ ಮಾಡ್ತಿದ್ದಾರೆ ಬಹಳ ಖುಷಿ ಆಗುತ್ತೆ ಈ ತರ ತಂಡ ಪ್ರತಿಯೊಬ್ಬ ನಟನಿಗೆ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ ಯಾಕಂದ್ರೆ ಇವರಿಗಿರೋ ಡೆಡಿಕೇಶನ್ ಇವ್ರಿಗೆ ಸಿನಿಮಾ ಮೇಲೆ ಇರೋ ಪ್ಯಾಷನ್ನು ಇಟ್ಸ್ ಅಮೇಝಿಂಗ್ ನಾನು ನಿಜವಾಗ್ಲೂ ನಾನು ನಿಜವಾಗ್ಲೂ ತುಂಬ ಕಮ್ಮಿ ಇತ್ತು ನೋಡೋದು ಸೊ ನಾನು ಇಡೀ ತಂಡಕ್ಕೆ ಆಕಾಶ ಅರುಣ ಅನು ಕೃಷ್ಣ ಹರೀಶ್ ಸರ್ ಡೈರೆಕ್ಟರ್ ನಮ್ಮ ಪ್ರೊಡಕ್ಷನ್ ಪುರಾತನ ಫಿಲ್ಮ್ಸ್ ಅಂಡ್ ಯಾರ್ಯಾರು ನಮ್ಮ ಎಕ್ಸ್ಟ್ರಾ ನಮ್ಮ ಪ್ರದೀಪ್ ಅವರು ಮಾಲೇಶ್ ಅವರು ಯಾರ್ಯಾರು ಕೆಲಸ ಮಾಡ್ತಿರೋ ಎಲ್ರಿಗೂ ಎಲ್ರಿಗೂ ತುಂಬ ಥ್ಯಾಂಕ್ಸ್ ಊಟ ಊಟ ಬಿಟ್ಟು ಹೊತ್ತು ಹೊತ್ತು ಗೊತ್ತು ಇಲ್ಲದೆ ಕೆಲಸ ಮಾಡ್ತಿದ್ರು ಸಿನಿಮಾಗೋಸ್ಕರ ಸೊ ನನ್ನ ನಾನು ಎಷ್ಟು ಹೇಳಿದ್ರು ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲಲ್ಲ ಇವರೆಲ್ಲರಿಗೂ ಆ್ಯಂಡ್ ಹದಿನೆರಡನೇ ತಾರೀಕು ಸಿನಿಮಾ ಬರ್ತಾ ಇದೆ ಇವತ್ತು ಇದು ಆ್ಯಕ್ಚುಲಿ ನಾವು ಏನೇ ಪ್ಲ್ಯಾನ್ ಮಾಡಿದೆ ಅಂದರೆ ನಮ್ಮ ನಿಮ್ಮ ಸಂಬಂಧ ಇನ್ನೂ ಹೆಚ್ಚು ಇನ್ನೂ ಜಾಸ್ತಿ ಇನ್ನೂ ಗಟ್ಟಿ ಆಗಲಿ ಅಂತ ಯಾಕಂದ್ರೆ ಗುರುವಾರ ಮತ್ತೆ ನಾವೆಲ್ಲರೂ ಜೊತೆಗೆ ಸಿನಿಮಾ ನೋಡ್ತೀವಿ ಅದು ಇನ್ವಿಟೇಷನ್ ಬರುತ್ತೆ ಎಲ್ಲ ಕಡೆಯಿಂದ ಆ್ಯಂಡ್ ಈ ಸಂಬಂಧ ಗ ಗಟ್ಟಿ ಆದಷ್ಟು ನೀವು ಆಡಿಯನ್ಸ್ ಅದನ್ನು ತಲುಪಿಸ್ತೀರಾ ಸೊ ನಮ್ಮ ಆಡಿಯನ್ಸ್ಗೆ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ ಸೊ ಮೊದಲನೇದಾಗಿ ನಿಮ್ಮೆಲ್ಲರೂ ಸಪೋರ್ಟ್ಗೆ ಯಾವಾಗಲೂ ಇದ್ದೇ ಇದೆ ಬಟ್ ನಮ್ಮೆಲ್ಲರೂ ಸಪೋರ್ಟ್ಗೆ ಮತ್ತೆ ಥ್ಯಾಂಕ್ ಯು ಅಂತ ಕೇಳ್ಕೊತೀನಿ ಸರ್ ಪ್ಲ್ಯಾನ್ ಇದೆ ಹೌದು ಹೌದು ಸರ್ ನಿಜವಾಗ್ಲೂ ನನ್ನ ಫ್ರೆಂಡೇ ಕಾಂಟ್ಯಾಕ್ಟ್ ಕಳಿಸಿ ಡಿಸ್ಟ್ರಿಬ್ಯೂಟರ್ ಅಲ್ಲಿ ಆ್ಯಂಡ್ ಪ್ರೊಡ್ಯೂಸರ್ ಆಗಿ ಮಾತಾಡಿದ್ದಾರೆ ಬಟ್ ಫಸ್ಟ್ ಇಲ್ಲಿ ಹೊರಗಡೆ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಅಲ್ಲೆಲ್ಲ ಪ್ಲಾನ್ ಮಾಡೋಣ ಅಂತ ಇದ್ವಿ ಸರ್ ಸೊ ಆಫ್ಟರ್ ದಿಸ್ ನಮಗೆ ಮಲಯಾಳಂ ಬರುತ್ತೆ ತೆಲುಗು ರೆಡಿ ಆಗ್ತಾ ಡಬ್ಬಿಂಗ್ ಆಲ್ಮೋಸ್ಟ್ ಮುಗಿದಿದೆ ಟೀಸರ್ ಟ್ರೈಲರ್ ಮಲಯಾಳಂ ಎಲ್ಲ ಡಬ್ಬಿಂಗ್ ಮುಗ್ದಿದೆ ಸೊ ರಿಲೀಸ್ ಸೊ ಬಹಳ ಖುಷಿ ಆಗ್ತಾ ಇದೆ ಆಮೇಲೆ ಮೊನ್ನೆ ನನ್ನ ಅವರು ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದೆ ಅವರು ಏನಂದ್ರೆ ಅವ್ರು ಪೋಸ್ಟರ್ ನೋಡ್ಬಿಟ್ಟು ತುಂಬಾ ಖುಷಿ ಆಗಿದ್ರು ಸರ್ ಪೋಸ್ಟರ್ ನೋಡಿದ್ರೆ ಸಿನಿಮಾ ಇಳಿತಾ ಇದೆ ಸಿನಿಮಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರು ನಮ್ ಮಲಯಾಳಂ ಸಿನಿಮಾನು ಸಿಕ್ಕಿದ್ ಹಾಗೆ ನಮ್ ಶಾನು ಅವರು ನಮ್ಮ ಮಲಯಾಳಮ್ ಡಿಸ್ಟ್ರಿಬ್ಯೂಟರ್ ಅವರು ಸೊ ಅವರು ಪೋಸ್ಟರ್ ನೋಡ್ಕೊಂಡು ನಮ್ಮ ಎಡಿಟರ್ ಆಫೀಸ್ ಬಂದಿದ್ದಾರೆ ನಮ್ಮ ಹರೀಶ್ ಕುಮಾರ್ ಸರ್ಗೆ ಸೊ ಅವ್ರು ಬಂದು ಅಲ್ಲಿ ಸಿನಿಮಾ ಇದೆ ತುಂಬಾ ಚೆನ್ನಾಗಿ ಕಾಣಿಸಿದ್ದಾರೆ ಸರ್ ನಮ್ದೆ ಅಂತ ಹೇಳಿದ ಅವರು ಸೊ ಪೋಸ್ಟರ್ ನೋಡೇ ಅವ್ರು ಬಂದು ನಮ್ಗೆ ಅಪ್ರೋಚ್ ಮಾಡಿ ಸಿನಿಮಾ ಮಾಡ್ತಾ ಇರೋದು ಬಹಳ ಖುಷಿ ಇದೆ ಅಂಡ್ ಸಿನ್ಮಾನು ಹಂಗೆ ಇದೆ ಸಿನಿಮಾ ಬಗ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ತೌಸಂಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಆಗಿದ್ದೀನಿ ತುಂಬಾ ಚೆನ್ನಾಗಿದೆ ಅಂತ ಅಂಡ್ ಎಲ್ಲರೂ ಎಲ್ಲಾರ್ಗು ಎಲ್ಲಾರು ಮನೇಲಿ ನಡೆಯುವಂತ ಒಂದು ಕಥೆ ಆಗಿರೋದ್ರಿಂದ ಆಮೇಲೆ ಹೇಳ್ತದೆ ಎಲ್ಲಾರ ಮನೆಯಲ್ಲೂ ದೋಸೆ ತೂತೆ ಆದ್ರೆ ಒಂದ್ ಮನೆಯಲ್ಲಿ ಸೆಟ್ ದೋಸೆ ತೂತಿರುತ್ತೆ ಒಂದ್ ಮನೆ ಮಸಾಲೆ ದೋಸೆ ತೂತಿರುತ್ತೆ ಒಂದ್ ದೋಸೆ ಒಂದ್ ಮನೆಯಲ್ಲಿ ಖಾಲಿ ದೋಸೆ ತೂತಿರುತ್ತೆ ಸೊ ಮನೆಯಲ್ಲೂ ಪ್ರಾಬ್ಲಮ್ ಒಂದೇ ತರ ಇದ್ರು ಸಿಚುವೇಶನ್ಸ್ ಬೇರೆ ಇರುತ್ತೆ ಕಾರಣ ಏನಕ್ಕೆ ಪ್ರಾಬ್ಲಮ್ ಆಯ್ತು ಆಯ್ತದ ಕಾರಣಗಳು ಬೇರೆ ಇರುತ್ತೆ ಸೊ ನಮ್ ಸಿನಿಮಾನು ನಮ್ ರೀತಿಯಲ್ಲಿ ನಮ್ ಸಿಚುವೇಶನ್ಸ್ ಅಲ್ಲಿ ನಮ್ಗೆ ಏನಾಗಿದೆ ಅಂತ ನಾವು ತೋರ್ಸ ಕೊಡಿದೀವಿ ನಿಮಗೆಲ್ಲಾರ್ಗು ಅದೆಲ್ಲೋ ಒಂದ್ ಕಡೆ ಕನೆಕ್ಟ್ ಆಗೇ ಆಗುತ್ತೆ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ಸರ್ ಮಲಯಾಳಂ ಸ್ವಲ್ಪ ಕಷ್ಟ ಸರ್ ಅದು ಕಲಿಯೋಕ್ಕೆ ಬಟ್ ತೆಲುಗು ಮಾಡ್ತೀನಿ ತೆಲುಗು ನಾನು ಹೆಂಗಿರೋ ತೆಲುಗು ಸಿನಿಮಾ ಮಾಡ್ತಾ ಇದ್ದೀನಿ ಸರ್ ಅಲ್ಲಿ ನಾನು ಅದು ಮಾಡ್ತೀನಿ ಸೊ ತೆಲುಗು ನನ್ನ ಅಲ್ಲಿ ಟ್ರೈ ಬೆಸ್ಟ್ ನಾನೇ ಮೋಸ್ಟ್ಲಿ ನಾನೇ ಮಾಡ್ತೀನಿ ಅದನ್ನು ಮಾಡ್ತೀನಿ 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 ಹೌದು ಸರ್ ತೆಲುಗು ತೆಲುಗು ಗ್ಯಾರಂಟಿ ನಾನೇ ಮಾಡ್ತೀನಿ ಅದಿನ್ನ ಸೊ ಆ್ಯಂಡ್ ಕರೆದರೆ ಹಾಗೆಲ್ಲ ಬರಲ್ಲ ನಾನು ಅಂತ ಇವರು ಹೇಳಿದರು ಸೊ ಅದಕ್ಕೆ ಆಡಿಯನ್ಸ್ಗಳು ನಿಮ್ಗೆ ನಾವು ಆಗಿ ಕರೆದ್ರೆ ಕಷ್ಟ ಆಗಿದ್ ಬರಕ್ಕೆ ಅಂತ ನಾವು ಲಾಸ್ಟ್ ಮೂಮೆಂಟ್ ಅಲ್ಲಿ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ ಅಂದ್ರೆ ಒಳ್ಳೆ ಇನ್ವಿಟೇಷನ್ ಆಗುತ್ತೆ ಆಡಿಯನ್ಸ್ ಗೆ ಅಂತ ಅಂಡ್ ಅದ್ರಲ್ಲಿ ಒಂದು ಚಿಕ್ಕ ಸೀನು ಇತ್ತು ಸೊ ಇಟ್ಸ್ ಮೋರ್ ಇನ್ವೈಟಿಂಗ್ ಫಾರ್ ದಿ ಆಡಿಯನ್ಸ್ ಅಂತ ಅನ್ಸುತ್ತೆ ಸೊ ಈ ಸಾಂಗ್ ಕೂಡ ಗುರುವಾರ ರಿಲೀಸ್ ಮಾಡ್ತಾ ಇದೀವಿ ಒಂದ್ ದಿವಸ ಹಿಂದೆ ರಿಲೀಸ್ ಒಂದು ಒಂದ್ ದಿವಸ ಹಿಂದೆ ಅಂಡ್ ನಾಳೆ ಮತ್ತೆ ನಾವೇ ನಾಳೆ ಅನೌನ್ಸ್ ಮಾಡ್ತೀವಿ ಸಾಂಗ್ ರಿಲೀಸ್ ಮಾಡ್ತೀವಿ ಅಂತ ಬಟ್ ಎಲ್ಲರಿಗಿಂತ ಹೆಚ್ಚಾಗಿ ನಿಮಗೆ ಫಸ್ಟ್ ಸಾಂಗ್ ತೋರಿಸ್ಬೇಕಂತ ಆಸೆ ಇತ್ತು ಸೊ ಇವತ್ತು ಪ್ಲೇ ಮಾಡಿದ್ದು ಸೊ ಭಾಳ ಭಾಳ ಖುಷಿ ಆಗ್ತಾ ಇದೆ ಸೆಪ್ಟೆಂಬರ್ ಹನ್ನೆರಡು ಕೊನೆಗೂ ತುಂಬ ವರ್ಷಗಳಾದಮೇಲೆ ಥಿಯೇಟ್ರಿಗೆ ಬರ್ತಾಯಿದ್ದೀವಿ ಇದೀವಿ ಸನ್ ಆಫ್ ಮೂತನ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಸಪೋರ್ಟು ಹಿಂಗೆ ಇರಲಿ ನಮ್ಮ ಮೇಲೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ ಆ್ಯಂಡ್ ಮಸ್ಟ್ ಆಫ್ ಕಸ್ಟ್ ಗುರುವಾರ ಮತ್ತೆ ಭೇಟಿ ಆಗ್ತೀವಿ ನಾವು ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ನಾವು ಬೇರೆ ಥರ ಸಂಬಂಧ ಇರುತ್ತೆ ಬೇರೆ ಥರ ಮೀಟ್ ಮಾಡ್ತೀವಿ ನಾವು ಸೊ ವೆರಿ ವೆರಿ ಎಕ್ಸೈಟೆಡ್ ನಮ್ಮ ಇಡೀ ತಂಡ ನಮ್ಮ ಇಡೀ ತಂಡದಿಂದ ಮತ್ತೊಮ್ಮೆ ನೀವೆಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಬರೋದಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ ಸೊ ನಿಮ್ಮೆಲ್ಲರೂ ಸಪೋರ್ಟ್ ಹಿಂಗೇ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥರ್ಸ್ಡೇ ಫಸ್ಟ್ ಶೋ ತ್ರಿವೇಣಿ ಇದ್ದೇ ಇರ್ತೀವಿ ಇಲ್ಲ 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 ಡೋಂಟ್ ವರಿ ಬರ್ತೀನಿ ನಮ್ಮ ಬೆಂಗಳೂರು ಟ್ರಾಫಿಕ್ ಸರ್ ನಮ್ಮ ಬೆಂಗಳೂರು ಟ್ರಾಫಿಕ್ ಬರೋದ್ರಲ್ಲಿ ಬರೋಕ್ಕೆ ಅದಕ್ಕೆ ಇಲ್ಲ ಇಲ್ಲ ಅದು ಲಾಸ್ಟು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಅವರು ತುಂಬಾ ಪ್ರೀತಿಯಿಂದ ಕರೆದ್ರಿ ಆಡಿಯನ್ಸ್ ನ ಅಷ್ಟೇ ಪ್ರೀತಿಯಿಂದ ಖಂಡಿತವಾಗಿ ಎಲ್ರು ಬರ್ತಾರೆ ನಾವು ತಡ ಮಾಡಿದ್ರೆ ನಮ್ಮ ನಿರ್ದೇಶಕರ ನಾವು ಮಾತನಾಡಿಸುವಂತಹ ಸಮಯ ದಯವಿಟ್ಟು ಮೇಡಮ್ ಪ್ರೀತಿಯ ಚಪಾಳಿಯೊಂದಿಗೆ ಸ್ವಾಗತಿಸಿ ವೆರಿ ಪ್ಯಾಷನೇಟ್ ನಮ್ಮ ಸಿನಿಮಾದ ನಿರ್ದೇಶಕರು ಶ್ರೀಕಾಂತ್ ಹುಣ್ಸೂರ್ ಅವರಿಗೆ ಪ್ರೀತಿಯ ಸ್ವಾಗತ ಸರ್ ಆತ್ಮೀಯವಾದಂತಹ ಸ್ವಾಗತ ನಿಮಗೆ ನಮಸ್ಕಾರ ಒಂದು ಸ್ಪೆಷಲ್ ಸಾಂಗ್ನ ತೋರಿಸ್ಬೇಕು ಪತ್ರಕರ್ತರಿಗೆ ಅಂತ ಇತ್ತು ಅದಕ್ಕೆ ಈ ಸಂಜೆನ ಆರಂಭ ಮಾಡ ಆಲೋಚನೆ ಮಾಡಿದ್ದು ಸಾಂಗು ಜಯಂತ್ ಕಂಕಣಿ ಸರ್ ಬರೆದಿದ್ದು ಸಚಿನ್ ಬಸರ ಮ್ಯೂಸಿಕ್ ಮಾಡಿದ್ದು ನಮ್ಮ ಸಚಿನ್ ಅವರೇ ಆಡಿರೋದು ಮತ್ತೆ ದೀಪ್ತಿ ಅಂತ ತಮಿಳು ಸಿಂಗರ್ ಒಬ್ರು ಆಡಿರೋ ಸಾಂಗ್ ಇದು ನಾನು ಆಕ್ಚುಲಿ ಈ ಸಾಂಗ್ನ ತೋರಿಸ್ಬೇಕು ಸ್ಪೆಷಲ್ ಆಗಿ ಅಂತ ತುಂಬಾ ಆಸೆ ಇತ್ತು ಅದಕ್ಕೆ ಇದೊಂದು ಒಂದು ಪ್ರೆಸ್ ಮೀಟ್ ಮಾಡೋಣ ಅಂತ ನಮ್ಮ ನಿರ್ಮಾಪಕ ಮಾತಾಡಿ ಇದೊಂದು ಆಯೋಜನೆ ಮಾಡಿದ್ದು ನಿಮ್ಗೆಲ್ಲ ಚೆನ್ನಾಗಿದೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಾವು ಒಂದೇ ಕೇಳೋದು ದಯಮಾಡಿ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ನಿಮ್ಮ ಸಪೋರ್ಟ್ ಬೇಕು ನಾನು ಮೊದಲನೇ ಸಿನ್ಮಾ ನನ್ನ ಮೊದಲನೇ ನಿರ್ದೇಶನದ ಸಿನ್ಮಾ ದಯಮಾಡಿ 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 ಸಹ ಕರ್ಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಆಮೇಲೆ ಈ ಸಾಕು ನೋಡ್ಬೇಕಾದ್ರೆ ನನಗೆ ಅನ್ಸಿದೆ ಅಂದರೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ನಮ್ಮ ಪ್ರಣಬ್ ಸರ್ ಖುಷಿ ಮೇಡಮ್ ರಘು ಸರ್ ಇವ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ವರ್ಕ್ ಆಗಿದೆ ಸೊ ನಾನು ಅದಕ್ಕೆ ಎಂತ ಗುರುವಾರ ಒಂದು ಪ್ರಸ್ತಾವಗಿನ ಒಂದು ಶೋ ಮಾಡೋಣ ಅಂತ ಒಂದು ಅಂತ ಅಂತ ಒಂದು ಪ್ಲ್ಯಾನ್ ಆಗಿದೆ ದಯಮಾಡಿ ಗುರುವಾರ ಹನ್ನೊಂದು ಗಂಟೆಗೆ ಅಫಿಷಿಯಲ್ ಇನ್ವೈಟ್ ಬರುತ್ತೆ ಬಟ್ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಇನ್ವೈಟು ಹನ್ನೊಂದು ಗುರುವಾರ ಹನ್ನೊಂದು ಗಂಟೆಗೆ ದಯಮಾಡಿ ನಿಮ್ಗೊಂದೆಲ್ಲ ನನ್ನ ಸಿನಿಮಾನ ತೋರಿಸ್ಬೇಕು ಅಂತ ಒಂದು ಆಸೆ ದಯಮಾಡಿ ತೋರಿಸ್ತೀನಿ ದಯವ ದಯಮಾಡಿ ಬರಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ಮತ್ತು ಇನ್ನು ಉಳಿದಂತೆ ನಮ್ಮ ಟೀಮು ಕೃಷ್ಣ ಕ್ಯಾಮ್ರಾಮ್ಯಾನು ಕ್ಯಾಮ್ರಾ ವರ್ಕ್ ನೋಡಿದ್ವಿ ಅವರೇ ಆಕ್ಚುಲಿ ನಿಜವಾಗ್ಲೂ ನಿಜವಾದ ಹೀರೋ ನಮ್ಮ ಟೀಮ್ ಅಲ್ಲಿ ನಮ್ಮ ಮ್ಯಾನ್ ಕೃಷ್ಣ ಗುಟ್ರೆ ನಮ್ಮ ಎಡಿಟ್ರು ರವೀಶ್ ಕುಮೆ ಅವರು ಅವರು ಸೈಲೆಂಟ್ ಆಗಿ ಅಲ್ಲೇ ಕುತ್ಕೊಂಡ್ ಕೆಲಸ ಮಾಡ್ತಾ ಇರ್ತಾರೆ ಅವರು ಹೀರೋ ಹತ್ಬಟ್ರೆ ನೆಕ್ಸ್ಟ್ ನನ್ನ ಆಕಾಶ್ ಅನು ಮತ್ತೆ ನಮ್ಮ ಅರುಣ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅದ್ಬಿಟ್ರೆ ನನ್ನ ಟೀಮು ನಮ್ಮ ಹುಡುಗಿ ಸಂಗೀತ ಇವರೆಲ್ಲರ ಸಪೋರ್ಟ್ ಇದ್ದಾರೆ ಒಂದು ಕೆ ಫಿಲಮ್ಸ್ ಅನ್ನು ಕಟ್ಟಿದ್ದು ಅದ್ರ ಜೊತೆಗೆ ಪುರಾತನ ಫಿಲಮ್ಸ್ ಥ್ಯಾಂಕ್ಸ್ ಅಂತ ಹೇಳ್ತಾ ದಯಮಾಡಿ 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 ಒಂದೇ ರಿಕ್ವೆಸ್ಟ್ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ಬರ್ತಾ ಇದೆ ನನ್ನ ಮೊದಲ ಕನಸಿನ ಕೋರ್ಸು ದಯಮಾಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ ಎಪ್ಪತ್ತೈದು ಶೋ ಪ್ಲಾನ್ ಮಾಡಿದ್ದೀನಿ ಬೆಂಗಳೂರು ಕುಮಾರ್ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಎಪ್ಪತ್ತೈದು ಶೋ ಪ್ಲಾನ್ ಇದೆ ತ್ರಿವೇಣಿ ಮೈನ್ ತ್ರೀ ಮೈನ್ ತ್ರಿವೇಣಿ ಮಾಡಿ ಸರಿ ಇಲ್ಲ ಅದು ಆಕ್ಚುಲಿ ಎ ಟೈಮ್ ಪ್ಲಾನ್ ಮಾಡಿದ್ದು ಬಟ್ ಡಬ್ಬಿ ಇನ್ನೂ ನಡೀತಾ ಇದೆ ಮಲಯಾಳಮಲ್ಲಿ ಮಲಯಾಳಂ ಮತ್ತು ತೆಲುಗಲ್ಲಿ ಅದಕ್ಕೆ ಹತ್ತೊಂಬತ್ತನೇ ತಾರೀಕು ಮಲಯಾಳಮಲ್ಲಿ ಆ ತರ ಪ್ಲಾನ್ ಆಗಿದೆ ಓಕೆ ಟೆಕ್ನಿಕಲ್ ಇಶ್ಯೂಸ್ ನಮ್ಮ ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು ಓನ್ಲಿ ಕನ್ನಡ ಈಗ ಎಲ್ಲ ಆಲ್ಮೋಸ್ಟ್ ಅದೇ ತರ ಪ್ಲಾನ್ ಇರೋದ್ರಿಂದ ತರ ಪ್ಲಾನ್ ಹೋಗೋದ್ ಬೇಡ ಎಲ್ಲ ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆಲ್ಲ ಹೋಗ್ತಾರಲ್ಲ ಆತರದೊಂದು ಪ್ಲಾನ್ ಬೇಡ ಪ್ರೊಫೆಷಲ್ ಏನಿದೆ ಹೋಗೋಣ ಇದು ಸಿನಿಮಾನ ಪ್ರಸಾದ್ಗೆ ತೋರ್ಸೋಣ ಪ್ರಸಾದ್ ಜೊತೆನೆ ಹೊಂದಾಣಿಕೆ ಆಗಿದ್ರೆ ಎಷ್ಟು ಮಜಬೂತ್ ಅವರಿಂದ ತಾನೇ ತರ ಕಂಟೆಂಟ್ ಸೊ ಹೋಗೋಣ ಅಂತ ಒಂದು ಪ್ಲಾನ್ ಅಲ್ಲಿ ನಾವೆಲ್ಲೂ ಹೊರಗಡೆ ಹೋಗೋದ್ ಬೇಡ ಅಂತ ಒಂದು ಪ್ಲಾನ್ ಆಗಿದೆ ಸೊ ಅದಕ್ಕೆ ಹಣ ಅದಾದ್ ಮಾಡ್ತೀನಿ ಅಣ್ಣ ಅದ್ ಮಾಡ್ತೀನಿ ಅದು ಏನು ಪ್ಲಾನ್ ಅಂತಂದ್ರೆ ಈಗ ಫ್ರೈಡೇ ಸಿನಿಮಾ ರಿಲೀಸ್ ಆದ್ಮೇಲೆ ಸ್ಯಾಟರ್ಡೆ ಮತ್ತೆ ಸ್ಯಾಟರ್ಡೆ ಮೈಸೂರು ಮಂಡ್ಯ ಮತ್ತೆ ಸಂಡೇ ಆದ್ಮೇಲೆ ಮಂಡೆ ಈ ಕಡೆ ತುಮಕೂರು ಈ ತರ ಒಂದು ಪ್ಲಾನ್ ಅದು ಬೇಸ್ ಪ್ಲಾನ್ ಎಲ್ಲ ಮಾಡಿದೀನಿ ಎಲ್ಲ ಪ್ಲಾನಿಂಗ್ ಆಗಿದೆ ರಂಗಾಯಣ ರಘು ಸರ್ ಕಬಲಾ ನಾಣಿ ಮತ್ತೆ ನಮ್ಮ ಗಿರೀಶ್ ಶಿವಣ್ಣ ಅವರು ಸುಜೇಂದ್ರ ಪ್ರಸಾದ್ ಸರ್ ಸುಧಾ ಬೆಳವಣಿಯಮ್ಮ ಎಲ್ಲರೂ ಇಲ್ಲ ನಾ ಆಕ್ಚುಲಿ ಅವ್ರಿಗೆ ತಪ್ಪಿಲ್ಲ ನಾವೇ ಇನ್ವೈಟ್ ಮಾಡಿಲ್ಲ ಯಾಕೆ ಅಂತ ಅಂದ್ರೆ ನಮಗೆ ಏನೇನೋ ಒಂದು ಟೀಮ್ ಇಟ್ಕೊಂಡು ವರ್ಕ್ ಮಾಡ್ಕೊಂಡು ಬಂದಿವಿ ಅವಾಗಿಂದ ಏನಂದ್ರೆ ಒಂದು ಅಪ್ಪ ಮಗ ಸನ್ ಆಫ್ ಮೂತಾನ ಫಸ್ಟ್ ಟೀಸರ್ ಇದೆ ಕೇಳಿದ್ರು ಹೀರೋಯ್ನ್ ಹಾಕಿಲ್ಲ ಹೀರೋಯ್ನ್ ಬಂದಿದ್ರೆ ಆದ್ರೆ ಯಾಕಿಲ್ಲ ಅಂತ ಒಂದು ಟೀಮ್ ಕೆಲಸ ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು ಸನ್ ಆಫ್ ಮೂತನ್ ಒಂದು ಅಪ್ಪನ್ ಟೀಸರ್ ಹೋಗೋಣ ಆಮೇಲೆ ಒಂದು ಲವ್ ಟೀಸರ್ ಬೋಣ ಈ ತರ ಹೋಗೋಣ ಅಂತ ಒಂದು ಪ್ಲಾನ್ ಆಯ್ತು ಸ್ವಲ್ಪ ಮಧ್ಯದಲ್ಲಿ ನಮ್ಮಲ್ಲಿ ಅದ್ರ ಲೌ ಟೀಸರ್ ಒಂದು ಬುಡಕ್ ಅದಾದ ಟ್ರೈಲರ್ ಟ್ರೈಲರ್ಲೇ ಹೀರೋಯಿನ್ ಎಲ್ಲ ಇದಾಯಿತು ಮತ್ತೆ ಗಿರಿ ಮತ್ತೆ ಸುಧಾ ಬೆಳ್ವಳ್ಳಿ ಇವೆಲ್ಲ ರೇಡಿಯಿದ್ದು ಅಂದರೆ ಹೇಳೋಣ ಅವ್ರು ಅವ್ರು ರೆಡಿ ಇದ್ರು ಬರೋದಕ್ಕೆ ಶೋ ಫಸ್ಟ್ ರಿಲೀಸ್ ಮಾಡ್ತೀವಲ್ಲ ಅವತ್ತೇ ಕರಿಯೋಣ ಅಂತ ಇನ್ವೈಟ್ ಮಾಡೋಣ ಅಂತ ನಾವೇನೂ ಯಾರು ಇನ್ವೈಟ್ ಮಾಡಲಿಲ್ಲ ಅವರೇ ತಪ್ಪಿಲ್ಲ ನಮ್ಮದೇ ಎಲ್ಲ ಪ್ಲ್ಯಾನ್ಸ್ ಓಕೆ ಥ್ಯಾಂಕ್ ಯು ತ್ಯಾಂಕ್ ಯು ಸೊ ಮಚ್ ರೀ ಆಲ್ ದ ಬೆಸ್ಟ್ ಎಕ್ಸಾಪ್ ಜೆ ಬರ್ ನಾಡಕ್ಕೆ ನಾವು ಕೂಡ ಕಲ್ತಾ ಇರ್ತೀವಿ ತ್ಯಾಂಕ್ ಯು ಸೊ ಮಚ್ ಸರ್ ನಿಮ್ಮ ಹುಡುಗಿಗೂ ಥ್ಯಾಂಕ್ ಯು ಹಾಂ ಅಣ್ಣ ಸೆಲೆಬ್ರಿಟಿ ಶೋ ಫ್ರೈಡೇ ನೈಟ್ ಪ್ಲಾನ್ ಮಾಡಿದ್ದೀನಿ ಏಳು ಗಂಟೆಗೆ ಇನ್ನೂ ಫೈನಲ್ ಮಾಡಿಲ್ಲ ಅದು ಮಾತುಕತೆ ನಡೀತಾ ಇದೆ ಈಗ ಫಸ್ಟ್ ನಮಗೆ ನೀವೇ ಪ್ರಸಾದ ಸೆಲೆಬ್ರಿಟಿಗಳು ಗುರುವಾರ ಫಸ್ಟ್ ಬೆಳಿಗ್ಗೆ ಅದು ನಿಮಗೆ ಶೋ ತೋರ್ಸಾದ್ಮೇಲೆ ನಮ್ಗೊಂದು ಸಮಾಧಾನ ನಿಂದಿ ಅದಾದ್ಮೇಲೆ ಫ್ರೈಡೆ ಇಲ್ಲ ಸ್ಯಾಟರ್ಡೆ ಥರ ಒಂದು ಪ್ಲಾನ್ ಮಾಡ್ತೀನಿ ಅದು ಶಿವಣ್ಣ ಅವ್ರಿಗೆ ಇಲ್ಲ ಅಣ್ಣ ಅವ್ರಿಗೆ ಆಕ್ಚುಲಿ ನೀವು ಹೇಳಿ ನೀವು ಕೇಳಿದ್ದು ಸೂಪರು ಒಂದು ಪ್ಲಾನ್ ಆಗಿದೆ ಅವ್ರಿಗೆ ಫಸ್ಟ್ ಟಿಕೆಟ್ ಹೋಗಿ ಕೊಡಬೇಕು ಅಂತ ಅವ್ರ ನಿಜಾನ ನಿಜ ನಿಜ ಅದು ಇಲ್ಲ ಖಂಡಿತ ಅದು ಯಾಕೆಂದ್ರೆ ಟೀಸರ್ ಅವ್ರೆ ಲಾಂಚ್ ಮಾಡ್ಕೊಟ್ರು ಸನ್ ಆಫ್ ಮುತ್ತ ಸನ್ ಆಫ್ ಫಸ್ಟ್ ಲುಕ್ ನ ಲಾಂಚ್ ಮಾಡ್ಕೊಟ್ಟಿದ್ದು ಫಸ್ಟ್ ಟಿಕೆಟ್ ಅವ್ರಿಗೆ ಕೊಡೋಣ ಅನ್ನೋದೊಂದು ಪ್ಲಾನ್ ಇದೆ ಅಣ್ಣ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆನ್ ಅಗೇನ್ ಸರ್ ಥ್ಯಾಂಕ್ ಯು ಶ್ರೀಕಾಂತ್ ಹುಮ್ಸೂರ್ ಅವರಿಗೆ ಇದೀಗ ನಮ್ಮ ಸಿನಿಮಾದ ಹಾಡುಗಳಾಗಿರ್ಬಹುದು ಟ್ರೈಲರ್ ಎಲ್ಲರೂ ನೋಡಿದವರು ಟೆಕ್ನಿಕಲಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡೋದಿಕ್ಕೆ ತುಂಬಾನೇ ರಿಚ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅದರ ಕಾರಣೀಕರ್ತರು ಇಬ್ಬರನ್ನ ಕೂಡ ವೇದಿಕೆ ಕರೆಯುವಂತಹ ಸಮಯ ಮೊದಲನೇದಾಗಿ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರ್ ನಮ್ಮ ದಿಒಪಿ ಕೃಷ್ಣ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ದಯವಿಟ್ಟು ಚಪಾಳಿಯೊಂದಿಗೆ ಸ್ವಾಗತಿಸಿ ನಮ್ಮ ಸಿನಿಮಾಟೋಗ್ರಾಫರ್ ಕೃಷ್ಣ ಅವರನ್ನ ಅವರ ಜೊತೆ ಜೊತೆಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಕತ್ರಿ ಹಾಕ್ಬೇಕು ಅಂತ ನೀಟಾಗಿ ಎಡಿಟಿಂಗ್ ಮಾಡ್ತಾ ಇರುವಂತಹ ವೆರಿ ವೆರಿ ಟ್ಯಾಲೆಂಟೆಡ್ ಹರೀಶ್ ಕೊಮ್ಮೆ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಹರೀಶ್ ಕೊಮ್ಮೆ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಾಳೆ ನನ್ನ ಬರ್ತ್ ಡೇ ಇನ್ನೂ ನಾನು ಶೇವಿ ಮಾಡಿಲ್ಲ ಹಾಗಾಗಿ ದಯವಿಟ್ಟು ಸ್ಟೇಜ್ ಮೇಲೆ ಕರಿಬೇಡ ಮೂರು ಸಲ ಅದಕ್ಕೆ ಮೂಲ ಮೊದಲನೇದಾಗಿ ಕೃಷ್ಣ ಸರ್ ನಿಮ್ಮಿಂದ ಮಾತು ಬನ್ನಿ ಸರ್ ಅದಾನ್ಸ್ ಹ್ಯಾಪಿ ಬರ್ತ್ಡೇ ನಿಮ್ಗೆ ಸನ್ ಆಫ್ ಮುದಣ್ಣ ಜರ್ನಿ ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ ನಿಮ್ಮ ಮಾತು ಸರ್

ನೀವೆಲ್ಲರೂ ನೋಡ್ತಿರ್ಬೋದು ಸೊ ತುಂಬಾ ಜನ ಹೇಳಿದ್ರು ನಮ್ಮ ಕನ್ನಡ ಸಿನಿಮಾ ಗಿಂತ ತೆಲುಗು ಸಿನಿಮಾ ಸಿನಿಮಾ ತರ ಇದೆ ಅಂತ ಹೇಳಿ ಸೊ ನಮ್ಮ ಊರಿಂದ ಎಲ್ಲರೂ ಕಾಲ್ ಮಾಡಿದ್ರು ನಮ್ಮ ತಂದೆ ಊರಿಂದ ಸೊ ನಮ್ಮ ನೇಟಿವ್ ಇಂದ ಫೋನ್ ಮಾಡಿ ನಿಮ್ಮ ಶೇರ್ ಮಾಡ್ತಿರ್ಬೇಕು ಹೇಳಿದ್ರು ಸೊ ತುಂಬಾ ದಿನ ಆದ್ಮೇಲೆ ಒಂದು ತೆಲುಗು ಸಿನಿಮಾ ನೋಡ್ದಂಗಿದೆ ಅಂತ ಹೇಳಿ ಅದು ರೆಫರೆನ್ಸ್ ಹೇಳಿದ್ರು ಕೂಡ ಬೊಂಬಲಿ ಲು ಸಿನಿಮಾ ಅಂದ್ರೆ ಆಲ್ಮೋಸ್ಟ್ ಅದೊಂದು ಫೋರ್ಟೀನ್ ಇಯರ್ಸ್ ಆಗಿರ್ಬೇಕು ಬಂದು ಸೊ ಆ ಸಿನಿಮಾ ಪೋಸ್ಟರ್ ತರ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು ಸೊ ನೀವು ಬರೀ ಪೋಸ್ಟರ್ ಅಲ್ಲ ಸಿನಿಮಾ ಕೂಡ ನೋಡಿ ಅರ್ಥ ಆದ್ರೆ ಅಂತ ಹೇಳಿ ಹೇಳಿದ್ದೆ ಸೊ ನಮ್ಮ ಮಾವ ಪ್ರತಿಸಲ ಸಲ ಬರ್ತಿರ್ತಾರೆ ಅವ್ರು ತಿರುಪತಿಯಿಂದ ಬರ್ತಾರೆ ಸೊ ಸಿನಿಮಾ ಯಾವುದೇ ಸಿನಿಮಾ ರಿಲೀಸ್ ಆದರೂ ಆ ಸೆಂಟಿಮೆಂಟ್ಗೋಸ್ಕರ ನನಗೋಸ್ಕರ ಬರ್ತಿರ್ತಾರೆ ಸೊ ಹನ್ನೆರಡನೇ ತಾರೀಕು ಅವರು ಅಲ್ಲಿಂದ ಇಲ್ಲಿ ಬರ್ತಾರೆ ಸೊ ಅದನ್ನು ನಮ್ದು ಅದೊಂದು ವಿಷಯ ಪ್ರತಿ ಸಲ ನಾನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಸೊ ರೈಟ್ ಮೂವ್ಮೆಂಟ್ ತಿಳಿಸ್ತಾ ಇದ್ದೆ ಇಲ್ಲ ಬರುತ್ತೆ ಸರ್ ಪ್ರತಿ ಸಲ ಬರುತ್ತೆ ನಾನು ಪ್ರತಿ ಬಂದಾಗೆಲ್ಲ ನಾನು ಸಿನಿಮಾ ಎಲ್ಲರಿಗೂ ಕೊಡ್ತಾ ಇರ್ತೀನಿ ಸರ್ सर सर करतो अनुसर सिनेमा लॉक ಮಾಡಿದ लास्ट सप्टेंबर सर कुणास डेव्हेलपमेंट फिलो एडिटिंग आत्ता आहे सर ओके सर इले सर ಅಲ್ಲಿं से डायरेक्टली इलीओ दे थैंक यू थैंक यू थैंक यू सो मच हरी सर थैंक यू ಕರೆದರೆ ಹಾಗೆಲ್ಲ ಬರಲಾರೆ ನಾನು ಅಂತ ನೀವು ನನಗೆ ಲುಕ್ ಕೊಟ್ರಿ ಆದ್ರೂ ಸಿನಿಮಾಟೋಗ್ರಾಫರ್ ಆಗಿ ಕೋರ್ಸ್ ತುಂಬಾ ಜನ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ ನಿಮ್ಮ ಕೆಲಸವನ್ನ ಎಷ್ಟು ಪ್ರೌಡ್ ಫೀಲ್ ಆಗ್ತಾ ಇದೆ ಸೆಪ್ಟೆಂಬರ್ ಹನ್ನೆರಡಕ್ಕೆ ರಿಲೀಸ್ ಥ್ಯಾಂಕ್ ಯು ನಾನು ಮೊದಲಿಗೆ ನಾನು ಅಪ್ಪು ಸರ್ ನಾನು ಏಕೆಂದರೆ ನನಗೆ ಈ ಸಿನಿಮಾಟೋಗ್ರಫಿಗೆ ಸ್ಫೂರ್ತಿ ಕೊಟ್ಟಿದ್ದೆ ನಮ್ಮ ಅಪ್ಪು ಸಾರು ಹಾಗಾಗಿ ಅವ್ರು ನೆನ್ಸ್ಕೊಂತ ಹಾಗೂ ನನ್ನ ಗುರುಗಳಾದ ಚಂದ್ರು ಬೆಳವಂಗ್ ಅವರು ಅವರು ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ ಹಾಗಾಗಿ ನಾನು ಔಟ್ಪುಟ್ ಈ ರೀತಿ ಬಂದಿದ್ದೀನಿ ಅನ್ಕೊತೀನಿ ಮತ್ತೇನಂದರೆ ನನ್ನ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದರೆ ನಮ್ಮ ಸಿನಿಮಾ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಿಂದ ತುಂಬ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ ಹಾಗೆ ನಮ್ಮ ಸಿನಿಮಾ ರಿಲೀಸ್ ಆದರೂ ಅದಾದ ನೀವು ಸಪೋರ್ಟ್ ಮಾಡ್ತಾ ಇರಬೇಕು ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆಲ್ಲ ಮತ್ತೆ ನಮ್ಮ ಪುರಾತನ ಫಿಲಮ್ಸ್ಗೆ ಥ್ಯಾಂಕ್ಸ್ ಹೇಳ್ತಾ ಹಾಗೆ ನಮ್ಮ ಎಸ್ ಆರ್ ಕೆ ಫಿಲಮ್ಸ್ಗೂ ಥ್ಯಾಂಕ್ಸ್ ಹೇಳ್ತಾ ನಮ್ಮ ಪ್ರಣಾಮ್ ಸರ್ ಮತ್ತು ಖುಸಿ ಮೇಡಮ್ ರಂಗಾಯಣ ರಘು ಸರ್ ನಮ್ಮ ಎಡಿಟ್ರು ಹರೀಶ್ ಸರ್ ನಾವೆಲ್ಲ ಒಂದು ಟೀಮ್ ನೀಟಾಗಿ ಇದು ಮಾಡಿಕೊಂಡು ಕೆಲಸ ಮಾಡಿದ್ದೀವಿ ಅಂತ ಅಂದ್ಕೊತೀನಿ ಯಾಕಂದರೆ ನಮ್ಮ ಹರೀಶಣ್ಣ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ ಯಾಕೆಂದ್ರೆ ಅವರಿಗೆ ನೈಟ್ ನೈಟ್ ಎಲ್ಲ ತುಂಬ ಟಾರ್ಚರ್ ಕೊಟ್ಬಿಟ್ಟಿದ್ದೀವಿ ಅಂತ ಒಂದು ದಿನವೂ ಬೇಜಾರು ಮಾಡ್ಕೊಳ್ಳ್ದೆ ನಮಗೆ ಚಕರ್ಟ್ ಎಡಿಟಿಂಗ್ ಮಾಡಿಕೊಟ್ಟಿದ್ದಾರೆ ನಾನು ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ತೀನಿ ಹರೀಶ್ ಅಣ್ಣಗೆ ಮತ್ತೆ ನಮ್ಮ ಕೊರಿಯೋಗ್ರಾಫರ್ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಸಾಂಗ್ಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಹಾಗಾಗಿ ನಮ್ಮ ಕೊರಿಯೋಗ್ರಾಫರ್ಗಳು ತುಂಬ ಥ್ಯಾಂಕ್ಸ್ ಅಂತ ಮತ್ತೆ ನಾನು ಹೇಳೋದಿಷ್ಟೇ ಆಲ್ಮೋಸ್ಟ್ ಎಲ್ಲ ಮಾತಾಡ್ಬಿಟ್ಟಿದೀವಿ ಎಲ್ಲ ಪ್ರೆಸ್ ಮಾತಾಡೋದು ಮಾತಾಡೋದೇನಿಲ್ಲ ನಮ್ಮ ಈ ಸಿನಿಮಾನ ದಯವಿಟ್ಟು ಎಲ್ಲ ಕನ್ನಡ ಜನತೆ ಅರಸಿ ಆರೈಸಿ ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ ಸ್ಕೇಟಿಂಗ್ ಅಂತ ನಮ್ಮ ಶ್ರೀಕಾಂತ್ ಸರ್ನೇ ಕೇಳಬೇಕು ಯಾಕೆಂದ್ರೆ ಹೌದು ಸ್ಕೇಟಿಂಗ್ ಅಲ್ಲಿ ಶಾರ್ಟ್ ತೆಗೆದಿದೀವಿ ಮತ್ತೆ ನೆಕ್ಸ್ಟ್ ಸಿನಿಮಾ ಸ್ಕೇಟಿಂಗ್ ಅಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ ಹಂಗಾಗಿ ನಮ್ಮ ಡೈರೆಕ್ಟ್ರೆ ಸ್ಕೇಟಿಂಗು ಕೂಡ ಕೊಡ್ಸಿದ್ದಾರೆ ಅವರೇ ನನಗೆ ಸ್ಕೇಟಿಂಗ್ ಕೂಡ ಕೊಡಿಸಿದ್ದಾರೆ ನೆಕ್ಸ್ಟ್ ಅವ್ರದೊಂದ್ ಏನೋ ಪ್ಲಾನ್ ಸ್ಕೇಟಿಂಗ್ ಅಲ್ಲಿ ಕಂಪೋಸ್ ಮಾಡ್ಬೇಕಂತ দিক গ্রুপ <laughs> <laughs> भोलिको कुबेर हो ओके सर